ಹದಿನೈದನೇ ಶತಮಾನದಲ್ಲಿ ಜರ್ಮನಿಯ ನೂರಂಬರ್ಗ್ ಎಂಬ ನಗರದ ಬಳಿಯ ಚಿಕ್ಕ ಹಳ್ಳಿಯಲ್ಲಿ ಹದಿನೆಂಟು ಜನ ಮಕ್ಕಳಿರುವ ದೊಡ್ಡ ಕುಟುಂಬದಲ್ಲಿ ಜನಿಸಿದವರೇ ಆಲ್ಬರ್ಟ್ ಡ್ಯೂರರ್ ಮತ್ತು ಇವರ ತಮ್ಮ ಎಲ್ಬರ್ಟ್. ಇಬ್ಬರಿಗೂ ತಾವು ದೊಡ್ಡ ಕಲೆಗಾರರಾಗಬೇಕೆಂಬ ದೊಡ್ಡ ಆಸೆ ಇತ್ತು. ಹದಿನೆಂಟು ಮಕ್ಕಳ ಆ ದೊಡ್ಡ ಕುಟುಂಬವನ್ನು ನಿರ್ವಹಿಸುವುದು ತಂದೆಗೆ ಕಷ್ಟವಾಗಿತ್ತು. ಅಲ್ಲದೆ ಆ ಹುಡುಗರ ಕನಸನ್ನು ನನಸು ಮಾಡುವುದು ಅಷ್ಟು ಸುಲಭವಾಗಿರಲಿಲ್ಲ ತಂದೆಗೆ. ಆದರೆ ಅವರ ಕಲೆಯ ಕನಸನ್ನು ಅವರು ಬಿಡಲು ಸಿದ್ಧರಿರಲಿಲ್ಲ. ಹಾಗಾಗಿ ಆ ಇಬ್ಬರು ಹುಡುಗರು ಒಂದು ದಿನ ಮಾತಾಡಿಕೊಂಡು ರಾತ್ರಿ ತಮ್ಮ ಬಳಿಯಲ್ಲಿ ಇದ್ದಂತಹ ಕಾಯಿನ್ ತೆಗೆದುಕೊಂಡು ಅದರಲ್ಲಿ ಟಾಸ್ಕ್ ಹಾಕಿ ಗೆದ್ದವರು ಚಿತ್ರಕಲೆಯ ಅಭ್ಯಾಸಕ್ಕೂ ಮತ್ತೊಬ್ಬರು ಅವರ ಸಹಾಯಕ್ಕಾಗಿ ಕಲ್ಲಿದ್ದಲಿನ ಗಣಿಯಲ್ಲಿ ಕೆಲಸ ಮಾಡೋದಕ್ಕೂ ಹೋಗಬೇಕು ಎಂದು ಮಾತಾಡಿಕೊಳ್ಳುತ್ತಾರೆ. ಅದರ ಪ್ರಕಾರವೇ ಟಾಸ್ಕ್ ಗೆದ್ದ ಆಲ್ಬರ್ಟ್ ಡ್ಯೂರರ್ ಅವರು ನ್ಯೂಂಬರ್ಗ್ ಕಲಾ ಅಕಾಡೆಮಿಯಲ್ಲಿ ಕಲೆಯ ಅಭ್ಯಾಸವನ್ನು ಕಲಿಯುವುದಕ್ಕೆ ಹೋಗುತ್ತಾರೆ. ಆದರೆ ಎಲ್ಬರ್ಟ್ ಅವರು ತನ್ನ ಅಣ್ಣನ ಕಲಿಕೆಗಾಗಿ ಕಲ್ಲಿದ್ದಲ ಗಣಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡಲು ಹೋಗುತ್ತಾರೆ. ಹೀಗೆ ಒಬ್ಬರಿಗೊಬ್ಬರು ಸಹಾಯಕರಾಗಿ ನಿಲ್ಲುತ್ತಾರೆ. ಹೀಗೆ ನಾಲ್ಕು ವರ್ಷಗಳು ಗತಿಸಿ ಹೋಗುತ್ತವೆ. ಆಲ್ಬರ್ಟ್ ಡ್ಯೂರರ್ ಅವರು ಕಲೆಯ ಅನೇಕ ಪ್ರಾಕಾರಗಳಲ್ಲಿ ಪರಿಣಿತಿಯನ್ನ ಪಡೆದು ಒಬ್ಬ ಒಳ್ಳೆಯ ಚಿತ್ರಕಾರರು, ಕಲೆಗಾರರು ಹಾಗೂ ತನ್ನ ಕಲೆಯಿಂದ ಒಳ್ಳೆಯ ಸಂಪಾದನೆಯನ್ನು ಮಾಡುವಷ್ಟು ಮಟ್ಟಿಗೆ ಬೆಳೆದವರು ಆಗಿರುತ್ತಾರೆ. ಹೀಗೆ ನಾಲ್ಕು ವರ್ಷಗಳ ನಂತರ ತನ್ನ ಕುಟುಂಬವನ್ನು ಸಂಧಿಸುವುದಕ್ಕಾಗಿ ಅವರು ಹಿಂದಿರುಗಿ ಮನೆಗೆ ಬರುತ್ತಾರೆ. ನಾಲ್ಕು ವರ್ಷಗಳ ನಂತರ ಒಬ್ಬ ಶ್ರೇಷ್ಠ ಕಲೆಗಾರನಾಗಿ ಬರುತ್ತಿರುವ ಮಗನಿಗಾಗಿ ಮನೆಯಲ್ಲಿ ದೊಡ್ಡ ಔತಣಕೂಟ ಮತ್ತು ಅದ್ದೂರಿ ಸ್ವಾಗತವನ್ನು ಏರ್ಪಡಿಸಲಾಗಿರುತ್ತದೆ. ಔತಣ ಮಾಡುತ್ತಿದ್ದ ಆಲ್ಬರ್ಟ್ ಡ್ಯೂರರ್ ಅವರು ಮಧ್ಯದಲ್ಲಿಯೇ ಎದ್ದು ತನ್ನ ತಮ್ಮನಿಗೆ ಹೇಳುತ್ತಾರೆ, ಅಣ್ಣ, ಇದು ನಿನ್ನ ಸರದಿ, ನೀನು ಈಗ ಕಲಾ ಅಕಾಡೆಮಿಗೆ ಹೋಗಬಹುದು, ನಾನು ನಿನಗೆ ಸಹಾಯಕನಾಗಿ ನಿಲ್ಲುತ್ತೇನೆ ಅನ್ನುತ್ತಾರೆ. ಅದನ್ನು ಕೇಳಿಸಿಕೊಂಡ ತಮ್ಮ ಜೋರಾಗಿ ಅಳುತ್ತಾರೆ, it's too late, ಯಾಕಂದ್ರೆ ನನ್ನ ಕೈಗಳು ಕಲ್ಲಿದ್ದಲಿನ ಗಣಿಯಲ್ಲಿ ಕೆಲಸ ಮಾಡಿ ಜಜ್ಜಲ್ಪಟ್ಟಿವೆ, ಮೂಳೆ ರೋಗಕ್ಕೆ ತುತ್ತಾಗಿ ಮುರಿಯಲ್ಪಟ್ಟಿವೆ, ಹಾಗಾಗಿ ನನಗೆ ಒಂದು ಬ್ರಷ್ ಅಥವಾ ಪೆನ್ ಹಿಡಿಯಲು ಸಾಮರ್ಥ್ಯವಿಲ್ಲ, ನಾನು ಹೋಗಲಾರೆ ಎನ್ನುತ್ತಾರೆ. ತನ್ನ ಕಲೆಗೆ ಸಹಕರಿಸಿದ, ತನ್ನ ಭವಿಷ್ಯತ್ತಿಗೆ ಒಂದು ರೂಪವನ್ನು ಕೊಟ್ಟ ತನ್ನ ತಮ್ಮನ ಕೈಗಳನ್ನು ನೋಡಿ ತುಂಬಾ ದುಃಖದಿಂದ ಆಲ್ಬರ್ಟ್ ಡ್ಯೂರರ್ ಅವರು ಅವರನ್ನು ಸಂತೈಸಿ, ನಿನಗೆ ನಾನು ಸಹಾಯಕನಾಗಿ ನಿಲ್ಲುತ್ತೇನೆ ಎಂದು ಸಾಂತ್ವನ ಮಾಡುತ್ತಾರೆ. ಹೀಗೆಯೇ ದಿನಗಳು ಉರುಳುತ್ತಾ ಹೋಗುತ್ತವೆ. ಒಂದು ದಿನ ತಮ್ಮ ಮನೆಯಲ್ಲಿ ಚಿತ್ರಾಭ್ಯಾಸ ಮಾಡಬೇಕೆಂದು ಬೇಗ ಎದ್ದು ಕೋಣೆಯಿಂದ ಹೊರಬಂದಾಗ ಒಂದು ದೃಶ್ಯವನ್ನು ಗಮನಿಸುತ್ತಾರೆ. ತನ್ನ ತಮ್ಮ ನಡುಗುವ ಕೈಗಳಲ್ಲಿ ಮೊಣಕಾಲುಗಳನ್ನು ಹಾಕಿ ಪ್ರಾರ್ಥಿಸುವ ದೃಶ್ಯವದು. ತನಗಾಗಿ ತ್ಯಾಗ ಮಾಡಿದ ಅಣ್ಣನ ನಡುಗುವ ಕೈಗಳಲ್ಲಿನ ಸೂಕ್ಷ್ಮ ಭಾವನೆಗಳು ಕಾಣುವಂತೆ ಅದು ಚಿತ್ರವಾಗಿ ಅಲ್ಲ, ತ್ಯಾಗದ ಪ್ರತೀಕವಾಗಿರುವಂತೆ ಬಿಡಿಸುತ್ತಾರೆ. ಅದಕ್ಕೆ ಆಲ್ಬರ್ಟ್ ಡ್ಯೂರರ್ ಅವರು ಇಟ್ಟ ಹೆಸರು ಕೈಗಳು ಎಂದು. ಆದರೆ ಅಂತಹ ಒಂದು ಮಾಸ್ಟರ್ ಪೀಸ್ಗೆ ಅದು ಸಾಧಾರಣ ಹೆಸರೆಂದು ನೆನೆಸಿದ ಜನಗಳೇ ಮುಂದೆ ಅದಕ್ಕೆ ಮರುನಾಮಕರಣ ಮಾಡುತ್ತಾರೆ ಪ್ರೇಯಿಂಗ್ ಹ್ಯಾಂಡ್ಸ್ ಎಂದು. ಈ ಅದ್ಭುತವಾದ ಪೇಂಟಿಂಗ್ನ ಒರಿಜಿನಲ್ ಪ್ರತಿಯನ್ನು ಆಸ್ಟ್ರಿಯಾ ದೇಶದ ವಿಯನ್ನಾದಲ್ಲಿರುವ ಆಲ್ಬರ್ಟಿನಿಯಾ ಮ್ಯೂಸಿಯಂನಲ್ಲಿ ಇಡಲಾಗಿದೆ. ಆ ಪೇಂಟಿಂಗ್ನ ಒಂದೊಂದು ಎಳೆಗಳಲ್ಲಿ ನೀವು ಗಮನಿಸಬಹುದಾದ್ದು ಲವ್, ಸ್ಯಾಕ್ರಿಫೈಸ್ ಹಾಗೂ ಎಮೋಷನ್ಸ್. ಇಂದು ಈ ಚಿತ್ರವನ್ನು ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಉದ್ದೇಶಗಳಿಗಾಗಿ ಬಳಸುತ್ತಾರೆ. ಕೆಲವರು thanks ಹೇಳುವುದಕ್ಕೂ, ಕೆಲವರು ರಿಕ್ವೆಸ್ಟ್ ಮಾಡಿಕೊಳ್ಳುವುದಕ್ಕೂ, ಇನ್ನು ಕೆಲವರು ಗ್ರೀಟ್ ಮಾಡುವುದಕ್ಕೂ, ಇನ್ನು ಕೆಲವರು ದೇವರನ್ನು ಸ್ತುತಿಸುವಂತೆ, ಗೌರವಿಸುವಂತೆ ಈ ಚಿತ್ರವನ್ನು ಉಪಯೋಗಿಸುತ್ತಾರೆ. ಪ್ರೇಯಿಂಗ್ ಹ್ಯಾಂಡ್ ಅಥವಾ ಪ್ರಾರ್ಥಿಸುವ ಕೈಗಳ ಚಿತ್ರದ ಹಿಂದಿನ ರಹಸ್ಯ ಇಂದು ನಿಮಗೆಲ್ಲರಿಗೂ ತಿಳಿಯಿತು ಎಂದು ನಾನು ಭಾವಿಸುತ್ತೇನೆ.